Hi friends, ಎಲ್ಲರಿಗೂ ನಮಸ್ಕಾರ. Welcome to Tulaja vlog channel. ಎಲ್ಲರೂ ಹೇಗಿದ್ರ? ಆರಾಮಿದ್ರೆ ಅನ್ಕೊಂಡಿನಿ. ನಾನು ಕೂಡ ಆರಾಮಾಗಿನಿ. ಬರೀ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ಏನಿರುತ್ತೆ ಅಂದ್ರೆ ಫುಲ್ಲು ಖುಷಿ ವಿಚಾರ. ಫುಲ್ ಅಂದರೆ ಫುಲ್ಲು ಖುಷಿ ವಿಚಾರ. ನಿಮ್ಮಿಂದ ಸಿಕ್ಕಿರುವಂಥ ಖುಷಿ, ನಿಮ್ಮಿಂದ ಸಿಕ್ಕಿರುವಂಥ ಪ್ರೀತಿ, ನಿಮ್ಮಿಂದ ಸಿಕ್ಕಿರುವಂಥ ಕಾಳಜಿ, ಸಪೋರ್ಟು ಸಿಕ್ಕಾಪಟ್ಟೆ ಇದೆ ನನಗೆ. Thank you so much. ಫಸ್ಟೇ thanks ಹೇಳ್ಬಿಡ್ತೀನಿ ನಾನು. ವಿಡಿಯೋ ಖುಷಿ ವಿಚಾರ ಹೇಳೋಕ್ಕೆ ಮುಂಚೆನೇ ಫಸ್ಟ್ ನಿಮ್ಗೆ thanks ಹೇಳ್ಬಿಡ್ತೀನಿ. ತುಂಬ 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 ಧನ್ಯವಾದ ಎಲ್ಲರಿಗೂ ಕೂಡ. ಈ ಪ್ರೀತಿ, ಕಾಳಜಿ, ವಿಶ್ವಾಸ ಎಷ್ಟು ಸಪೋರ್ಟ್ ನನಗೆ ಕೊಟ್ಟಿದ್ದಕ್ಕೆ ತುಂಬ ಅಂದರೆ ತುಂಬ ಧನ್ಯವಾದ. ಯಾವಾಗಲೂ ನಿಮ್ಮ ಪ್ರೀತಿಗೆ ನಾನು ಚಿರಋಣಿಯಾಗಿರ್ತೀನಿ. ತುಂಬ ಹೊತ್ತು ಕಾಯಿಸಲ್ಲ, ನಿಮಗೂ ಕೂಡ ಕೆಲಸ ಇರತ್ತೆ, ನನಗೂ ಕೂಡ ಇದೆ. ಅದಕ್ಕೆ ಬೇಗ ಹೇಳಿ ಮುಗಿಸ್ಬಿಡ್ತೀನಿ. ಇಲ್ಲಿಂದ ಹಿಂಗೆ ಬಂತು ಒಂದು ಗೂಗಲ್ ಪಿನ್ನು ಅಂದ್ಕೊಂಡ್ರಾ? ಎರಡಿದೆ ನೋಡಿ ಫ್ರೆಂಡ್ಸ್. ಎಷ್ಟು ಕಾಳಜಿ, ಎಷ್ಟು ಪ್ರೀತಿ, ಖುಷಿನೂ ಅಷ್ಟೇ ಆಗ್ತಾಯಿದೆ. ಅದು ಆನಂದ ಬಾಷ್ಪ ಅಂತಾರಲ್ಲ, ಆ ಥರ ಬರೋ ಥರನೂ ಇದೆ. ಎರಡು ಗೂಗಲ್ ಪಿನ್ನು. ತುಂಬಾ ಖುಷಿ ಇದೆ. ಎರಡು ಗೂಗಲ್ ಪಿನ್ನು ಬಂದಿದೆ, ಒಂದೇ ಚಾನಲ್ದಲ್ಲ, ಎರಡು ಚಾನಲ್ದು. ಒಂದು ತುಳಜಾ ವ್ಲಾಗ್ ಚಾನಲ್ದು, ಒಂದು ತುಳಜಾ ಅಡುಗೆ ಮನೆ ಚಾನಲ್ದು. ತುಳಜಾ ಅಡುಗೆ ಮನೆ ಚಾನಲ್ಲು ಕೂಡ ಇದೆ ಫ್ರೆಂಡ್ಸ್, ಅದಕ್ಕೂ ಕೂಡ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬ ಹಿಂದೆ ಉಳ್ಕೊಂಡ್ಬಿಡ್ತು ಚಾನಲು, ಯಾಕಂತ ಗೊತ್ತಾಗ್ತಾ ಇಲ್ಲ. ನೋಡೋಣ, ಎಲ್ಲ ಕರೆಕ್ಟಾಗೇ ಇದೆ, ಆದರೆ ಅದರಲ್ಲಿ ಏನು ಮಿಸ್ಟೇಕ್ ಮಾಡ್ತಾ ಇದ್ದೀನೋ ಗೊತ್ತಿಲ್ಲ ನಾನು. ತುಳಜಾ ವ್ಲಾಗ್ ಚಾನಲು ಪರವಾಗಿಲ್ಲ, ಹೋಗ್ತಾ ಇದೆ. ಯಾವಾಗಲೂ ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ, ನಿಮ್ಮ ಸಹಕಾರ ಇರಲಿ, ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಇದೇ ಥರ ಇರಲಿ. ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ನಾನು ಕೇಳ್ಕೊಳ್ಳೋದು ಒಂದೇ, ಯಾವಾಗಲೂ ನಿಮ್ಮ ಪ್ರೀತಿ ನನ್ನ ಮೇಲೆ ಇದೇ ಥರ ಇರಲಿ ಅಂತ ನಾನು ಕೇಳ್ಕೊತೀನಿ. ನಿಮ್ಮಿಂದ ಇವತ್ತು ಈ ಗೂಗಲ್ ಪಿನ್ ಬಂದಿದೆ, ನಿಮ್ಮಿಂದನೇ ಇನ್ನು ಮುಂದಕ್ಕೆ ಏನು ಬರುತ್ತೋ ಅದೆಲ್ಲ ನಿಮ್ಮ ಕೈಯಲ್ಲೇ ಇದೆ. Thank you so much ಎಲ್ಲರಿಗೂ ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ. ಏನು ಹೇಳಬೇಕಂತ ಸತ್ಯವಾಗ್ಲೂ ಗೊತ್ತಾಗ್ತಾ ಇಲ್ಲ ನನಗೆ. ಗೂಗಲ್ ಪಿನ್ಗೆ ನನಗೆ ಏನಂದರೆ ಇದು ಅಪ್ಲೈ ಮಾಡೋಕ್ಕೆ ಎಲ್ಲ ಏನೂ ಬರಲ್ಲ ಫ್ರೆಂಡ್ಸ್. ನನಗೆ ಏನಂದರೆ ಏನೂ ಗೊತ್ತಿಲ್ಲ. ಗಾಳಿಗಂಧ ಯೂಟ್ಯೂಬಲ್ಲಿ ಚಾನಲ್ ಓಪನ್ ಮಾಡಬೇಕು, ಮಾಡಿದ್ದೀನಿ ಅಷ್ಟೇ. ಇಷ್ಟೆಲ್ಲ ಮಾಡಿ ನನಗೆ ಗೊತ್ತಿಲ್ಲದೇ ನನಗೆ ಗೂಗಲ್ ಪಿನ್ ಹೆಂಗೆ ಬಂತ ಅಂತ ನೀವು ಅನ್ಬೋದು. ನಾನು ಒಬ್ಬರೇ ಒಬ್ಬರ ಕ ಒಬ್ಬರಿಂದ ನನ್ನ ಇಷ್ಟು ಮುಂದುವರಿಯೋಕ್ಕೆ ಸಾಧ್ಯ ಆಯಿತು. ಅಂದರೆ ತಿಳ್ಕೊಂಡಿದ್ದೀನಿ, ತಿಳ್ಕೊಳ್ಳೋಕ್ಕೆ ತುಂಬ ಇದೆ. ಎಷ್ಟು ತಿಳ್ಕೊಂಡ್ರೂ ಸಾಕಾಗಲ್ಲ ಯೂಟ್ಯೂಬಲ್ಲಿ. ಯೂಟ್ಯೂಬ್ ಮಾಡೋದು ತುಂಬಾ ಕಷ್ಟ, ಅಷ್ಟು ಸರಳ ಅಲ್ಲ ಯೂಟ್ಯೂಬ್ ಮಾಡೋದು. ನಾನೇನೋ ಅಂದ್ಕೊಂಡು ಬಂದಿದ್ದೆ, ಯೂಟ್ಯೂಬ್ ಬಿಡು ವಿಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು, ಅಲ್ಲದರಲ್ಲಿ ಏನೈತೆ ಆಗೋಗುತ್ತೆ ಅಂತ ಹಿಂಗೆ ಅಂದ್ಕೊಂಡು ಬಂದೆ. ಅದು ಅದರಲ್ಲಿ ಹೋದ್ಮೇಲೆ ಗೊತ್ತಾಯಿತು. ಹೋಗ್ತಾ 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 ಎಲ್ಲಿ ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ದೀವಿ, ಅದು ಆಳ ಎಲ್ಲಿದೆ ಸಿಗ್ತಾನೇ ಇಲ್ಲ ನಮಗೆ. ಅಷ್ಟು ಆಳವಾಗೇ ಇದೆ, ಇನ್ನೂ ಹೋಗ್ತಾನೆ ಆ ರೀತಿ ಇದೆ ಈ ಯೂಟ್ಯೂಬು. ಎಲ್ಲಿವರೆಗೂ ಹೋದರೂ ಮುಗಿಯೋದೇ ಇಲ್ಲ. ಅಂಥದ್ರಲ್ಲೂ ನಾನು ಏನೋ ಗೊತ್ತಿಲ್ಲದವಳೆ ಗೂಗಲ್ ಪಿನ್ ತೊಗೊಂಡಿದ್ದೀನಿ ಅಂದರೆ ಅದಕ್ಕೆ ಒಂದು ಕಾರಣ ಇದೆ ಫ್ರೆಂಡ್ಸ್. ಏನಂತಂದರೆ ನಿಮ್ಮ ಪ್ರೀತಿ, ವಿಶ್ವಾಸ, ಕಾಳಜಿ ಫಸ್ಟು. ಆಮೇಲೆ ನಾನು ಈ ಯೂಟ್ಯೂಬಲ್ಲಿ ಏನು ತಿಳ್ಕೊಬೇಕು, ಯಾವ ರೀತಿ ಯಾರ್ದು ವಿಡಿಯೋ ನೋಡಿ ತಿಳ್ಕೊಂಡೆ ಅಂತ ಹೇಳಬೇಕಂದ್ರೆ ಕನ್ನಡ ಕ್ರಿಯೇಟರ್ ಗೈಡ್ ಅಂತ ಇದ್ದಾರೆ, ಅವ್ರ ವಿಡಿಯೋ ನೋಡಿದೆ. ಆಮೇಲೆ ಕಿ ಇನ್ನೂ ದೊಡ್ಡ ದೊಡ್ಡವ್ರ ಯೂಟ್ಯೂಬರ್ ಹೆಸರು, ಚಾನಲ್ ಹೆಸರುಗಳು ಗೊತ್ತಿಲ್ಲ ನನಗೆ, ಎಲ್ಲಾರ್ದು ನೋಡಿದ್ದೀನಿ, ಎಲ್ಲಾರ್ದು ನೋಡಿ ತಿಳ್ಕೊಂಡಿದ್ದೀನಿ. ತುಂಬ ಜನ ನನಗೆ ಸಪೋರ್ಟ್ ಮಾಡಿದ್ದಾರೆ. ನಾನು ತುಳಜಾ ಅಡುಗೆ ಮನೆ ಚಾನಲಲ್ಲಿ ಲೈವ್ ಮಾಡಬೇಕು ಮಾಡ್ತಾಯಿದ್ದೆ ಫಸ್ಟು. ಲೈವ್ ಮಾಡಬೇಕಾದ್ರೆ ತುಂಬ ಜನ ಬಂದು ಸಪೋರ್ಟ್ ಮಾಡಿದ್ದಾರೆ. ಮತ್ತು ನನಗೆ ಲೈವ್ ಯಾವ ರೀತಿ ಮಾಡಬೇಕು, ಯಾವ ರೀತಿ ಮಾತಾಡಬೇಕಂತ ಕೂಡ ಗೊತ್ತಿರಲಿಲ್ಲ. ಪ್ರತಿಯೊಂದು ಹೇಳಿ ನನಗೆ ಕೊಟ್ಟಿದ್ದಾರೆ, ತಿಳಿಸಿದ್ದಾರೆ. ಲೈವಲ್ಲೇ ನನಗೆ ಹೇಳ್ತಾಯಿದ್ರು, ನೀನು ಹೀಗೆ ಮಾಡಬೇಕು, ಹೀಗಿರಬೇಕು ಅಂತ. ಅಂದರೆ ಚಾನಲ್ ಯಾವ ರೀತಿ ಇದು ಮಾಡಬೇಕು, ಲೈವಲ್ಲಿ ಮಾತಾಡಬೇಕು ಅಂತ ಪ್ರತಿಯೊಂದು ಹೇಳಿದ್ದಾರೆ. ಓದೋಕ್ಕೆ ಬರ್ತಾ ಇರಲಿಲ್ಲ, ತಪ್ಪು ತಪ್ಪೆಲ್ಲ ಓದ್ಬಿಡ್ತಾ ಇದ್ದೆ ಓ ಕನ್ನಡ ಅಕ್ಷರ. ಅದು ಕೂಡ ನನಗೆ ತಿದ್ದಿ ತಿಳಿಸಿ ಹೇಳ್ತಾಯಿದ್ರು. ತುಂಬಾ ಖುಷಿ ಆಗುತ್ತೆ. ಎಲ್ಲರನ್ನೂ ನೆನೆಸ್ಕೊತೀನಿ ನಾನು, ಯಾರನ್ನೂ ಮರ್ತಿಲ್ಲ. ಅಂದರೆ ಇವಾಗ ಲೈವ್ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮುಂಚೆ ಎಲ್ಲ ಲೈವ್ ಮಾಡಿದ್ರೆ ಡೈಲಿ ಸಿಗ್ತಾಯಿದ್ರು, ತುಂಬಾ ಖುಷಿ ಇತ್ತು ನನಗೆ. ಯೂಟ್ಯೂಬ್ ಮಾಡಿದಾಗಿಂದ ತುಂಬಾ ಖುಷಿ ಇದೆ. ಅದಕ್ಕಿಂತ ಮುಂಚೆ ತುಂಬ ಬೇಜಾರಲ್ಲಿದ್ದೆ, ತುಂಬ ನೋವಲ್ಲಿದ್ದೆ. ಅದು ಬಿಟ್ಟಾಕ್ಬಿಡೋಣ, ಅದು ನೆನೆಸ್ಕೊಂಬಿಟ್ರೆ ಬೇರೆನೇ ಆಗ್ಬಿಡುತ್ತೆ. ಆ ನೋವೆಲ್ಲ ಬೇಡ, ಇವಾಗ ಖುಷಿ ವಿಚಾರದಲ್ಲಿ ಖುಷಿಯಾಗಿ ಮಾತಾಡೋಣ. ಅದು ನೋವು ಏನಿರುತ್ತೋ ಅದು ಹೋಗ್ಬಿಡ್ಲಿ ಅಷ್ಟೇ. ಇವಾಗ ಈ ಇಲ್ಲಿವರೆಗೂ ನಾನು ಬಂದಿದ್ದಕ್ಕೆ ನೀವೇ ಕಾರಣ. ತುಂಬಾ ಖುಷಿ ನನಗೆ. Thank you so much friends, ಎಲ್ಲರಿಗೂ ಕೂಡ ಇದೇ ಥರ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನಾನು ಸರ್ ಬಗ್ಗೆ ಹೇಳಬೇಕು ಅಂತಂದರೆ ಕನ್ನಡ ಕ್ರಿಯೇಟರ್ ಗೈಡ್ ಅಂತ ಅವ್ರ ಚಾನಲ್, ಅವ್ರ ಚಾನಲಲ್ಲಿ ನಂಬರ್ ಇದೆ ಅವ್ರದ್ದೇ. ನೀವು ಅವ್ರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಏನೇ ಹೆಲ್ಪ್ ಬೇಕಂದ್ರೂ ಅವರು ತಿಳಿಸ್ತಾರೆ. ಯೂಟ್ಯೂಬ್ ಬಗ್ಗೆ ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ದರೂ ಅವ್ರ ಹತ್ರ ಕೇಳ್ಬೋದು, ಖಂಡಿತ ಅವರು ನಿಮಗೆ ಪರಿಹಾರ ಮಾಡಿಕೊಡ್ತಾರೆ. ಒಂದು ಪೇಮೆಂಟ್ ಆಗಿರಲಿ ಅಥವಾ ಈ ಥರ ಗೂಗಲ್ ಪಿನ್ ಆಗಿರಲಿ, ಮತ್ತು ಚಾನಲ್ ಮೋನ ಮಾಡ್ಕೊಳ್ಳೋದಾಗಿರಲಿ, ಪ್ರತಿಯೊಂದಕ್ಕೂ ಅವ್ರು ನಿಮಗೆ ಹೆಲ್ಪ್ ಮಾಡ್ತಾರೆ. ಅವ್ರ ಚಾನಲ್ ಲಿಂಕ್ನ ನಾನು ಚಾನಲ್ ಕೆಳಗಡೆ ಕೊಟ್ಟಿರ್ತೀನಿ ನೋಡಿ, ವಿಡಿಯೋದ ಕೆಳಗಡೆ ಬಾಕ್ಸಲ್ಲಿ ಇರುತ್ತೆ. ಬಾಕ್ಸ್ ಹೆಸರು ನನಗೆ ಹೇಳಕ್ಕೆ ಬರಲ್ಲ, ಅದಕ್ಕೆ ಬಾಕ್ಸ್ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಅಲ್ಲಿ ಕೊಟ್ಟಿರ್ತೀನಿ ಚಾನಲ್ ಲಿಂಕ್ನ ನೋಡಿ. ತುಂಬ ಜನಕ್ಕೆ ಗೊತ್ತಿದೆ, ಗೊತ್ತಿಲ್ಲದೆ ಇರೋರು ನೋಡ್ಬೋದು. ಮತ್ತು ಸ್ನೇಹ ಬ್ಲಾಗ್ ಅಂತ ಇದ್ದಾರೆ, ಪ್ಲೀಸ್ ನಾನು ಈ ವಿಡಿಯೋ ನೋಡಿದ್ರೆ ಸ್ನೇಹ ಸ್ನೇಹ ಕರೆಕ್ಟ್ ಹೆಸರು ಗೊತ್ತಿಲ್ಲ, ಅಲ್ಲಿ ಹಾಕಿರ್ತೀನಿ ನೋಡೋಣ. ಸ್ನೇಹ ಬ್ಲಾಗ್ ಚಾನಲ್ ಅವರೇ, ಪ್ಲೀಸ್ ನಿಮ್ಮ ಹತ್ರ ತುಂಬ ಡೌಟ್ಸ್ ಇದೆ. ಮೊನ್ನೆ ಕೇಳಿದ್ರು ಅವರು ನನಗೆ, ದುಡ್ಡು ಕೊಟ್ಟು ಚಾನಲ್ಲು ಮಾಡಬೇಕಾ ಅಕ್ಕ ಅಂತ ಕೇಳಿದ್ರು. ದುಡ್ಡು ಕೊಟ್ಟು ಚಾನಲ್ ಮಾಡಬೇಕಾಗಿಲ್ಲ, ಅದು ನಿಮ್ಮ ಚಾನಲು, ನೀವು ಹೆಂಗೆ ಮಾಡ್ತೀರೋ ಹಂಗಾಗತ್ತೆ. ಅದು ಯಾರು ಯಾರಿಗೂ ದುಡ್ಡು ಕೊಟ್ಟು ಮಾಡಬಾರ್ದು. ದುಡ್ಡು ಕೊಟ್ಟು ಮಾಡ್ತಾರೆ, ಆದರೆ ಆ ಥರ ಮಾಡಿದ್ರೆ ಅದು ಏನು ಚಾನಲ್ ಉಳ್ಕೊಳ್ಳಲ್ಲ ಅಂತ ಹೇಳ್ತಾರೆ ದೊಡ್ಡ ದೊಡ್ಡ ಯೂಟ್ಯೂಬರು. ನನಗೂ ಅಷ್ಟು ಗೊತ್ತಿಲ್ಲ, ಗೊತ್ತಿರೋದನ್ನ ಹೇಳ್ತೀನಿ. ಏನಪ್ಪ ಅಂತಂದರೆ ನಿಮ್ಗೇನಾದರೂ ಡೌಟ್ ಇದ್ದರೆ ಖಂಡಿತ ಹೋಗ್ಬಿಟ್ಟು ಕನ್ನಡ ಕ್ರಿಯೇಟರ್ ಗೈಡ್ ಅಂತ ಅವ್ರ ಚಾನಲ್ ಇದೆ, ಅಲ್ಲಿ ಸ ಅವರು ಸರ್ಚ್ ಮಾಡಿ ನೋಡಿ. ಅಥವಾ ನಾನು ಲಿಂಕ್ ಕೊಟ್ಟಿರ್ತೀನಲ್ಲ, ಅದನ್ನು ನೀವು ಲಿಂಕ್ ಓಪನ್ ಮಾಡಿದ್ರೆ ಅವರು ಒಂದು ವಿಡಿಯೋ ಸಿಗುತ್ತೆ, ಅದ್ರ ಒಳಗಡೆ ನಂಬರ್ ಇರುತ್ತೆ. ಹೋಗ್ಬಿಟ್ಟು ಅವರಿಗೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ರೆ ಖಂಡಿತ ನಿಮ್ಗೆ ಏನೂ ಇಲ್ಲ ಅಂತ, ಏನು ಬೇಕು ಏನು ಬೇಡ ಎಲ್ಲ ಕೂಡ ಅವರು ಹೇಳ್ತಾರೆ. ನಾನು ರಿಪ್ಲೈ ಕೊಡ್ತಾ ಇದ್ದೀನಿ, ಆದರೆ ನೀವು ನೋಡ್ತಾ ಇಲ್ಲ. ನೋಡ್ತಿದ್ದೀರಾ ಗೊತ್ತಿಲ್ಲ ನನಗೇನಂತ, ಮತ್ತೆ ಮತ್ತೆ ಅದನ್ನೇ ಕೇಳ್ತಾ ಇದ್ದೀರಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾನು ರಿಪ್ಲೈ ಮಾಡಿದ್ರು ಕೂಡ ನೀವು ಕೇಳ್ತಾ ಇದ್ದೀರಾ, ನನಗೆ ಗೊತ್ತಿಲ್ಲ ನೀವು ನೋಡ್ತಾ ಇದ್ದೀರಾ ಇಲ್ಲ ಅಂತ. ನಿಮ್ಮ ಹತ್ರ ಬಂದು ಜಾಸ್ತಿ ಆ ಥರ ಕಮೆಂಟ್ ಹಾಕಬಾರ್ದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೀವು ಅದು ವಿಡಿಯೋ ನೋಡಿ, ಅವ್ರ ವಿಡಿಯೋ ನೋಡಿ ಅವ್ರ ನಂಬರ್ ತೊಗೊಂಡು ಸರ್ಗೆ ಒಂದು ಸತಿ ನೀವು ಮೆಸೇಜ್ ಮಾಡಿ ಕೇಳ್ಬೋದು, ಕಾಂಟ್ಯಾಕ್ಟ್ ಮಾಡ್ಬೋದು ಸರ್ಗೆ. ಅವ್ರು ಖಂಡಿತ ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಅವರು ಸಾಲ್ವ್ ಮಾಡ್ತಾರೆ, ನಿಮಗೆ ಹೇಳ್ತಾರೆ. ಸ್ನೇಹ ಬ್ಲಾಗ್ ಚಾನಲ್ ಅವ್ರಿಗೆ ಹೇಳ್ತಾ ಇದ್ದೀನಿ. ಸಿಸ್ಟರು ಸಾರಿ ನಾನು ಹೇಳಿಲ್ಲ ಅಂತ ನೀವು ಬೇಜಾರು ಮಾಡ್ಕೋಬೇಡಿ. ಒಂದೆರಡು ಇದರಲ್ಲಿ ಹೇಳಿದಾರ ಮೇಡಮ್ ಪ್ಲೀಸ್ ಹೇಳಿ, ಪ್ಲೀಸ್ ಪ್ಲೀಸ್ ಅಂತ. ಪ್ಲೀಸ್ ನೀವು ಆ ಥರ ಹಾಕ್ಬೇಡಿ, ನನಗೆ ಒಂಥರ ನಿಜವಾಗ್ಲೂ ಅದು ನೋಡಿಬಿಟ್ರೆ ಪಾಪ ಗೊತ್ತಿಲ್ಲ, ನಾನು ಏನಾದರೂ ಹೇಳ್ಬೇಕು ಈ ಸರ್ ಬ ಚಾನಲ್ ಬಗ್ಗೆ ಹೇಳ್ಬೇಕಂದ್ರೂ ಕೂಡ ನನಗೆ ಕಮೆಂಟ್ ಹಾಕೋಕ್ಕೂ ಆಗ್ತಾಯಿಲ್ಲ. ನನಗೆ ಏನು ನಿಮ್ಮ ನಂಬರ್ ಇಲ್ಲ ಏನಿಲ್ಲ, ನಾನು ಹೆಂಗೆ ಹೇಳೋಕ್ಕಾಗುತ್ತೆ ಸಿಸ್ಟರ್, ಗೊತ್ತಾಗ್ತಾ ಇಲ್ಲ ನನಗೆ ಹೆಂಗೆ ಹೇಳೋದಂತ. ನನಗೆ ವಿಡಿಯೋ ಮಾಡೋ ಟೈಮಲ್ಲಿ ಹೇಳ್ಬೇಕಂದ್ರೆ ನೆನಪೇ ಇರಲ್ಲ. ಇವಾಗ ನೋಡಿ ಫಸ್ಟ್ ನೆನಪಾಯಿತು, ಅದಕ್ಕೆ ಹೇಳ್ತಾ ಇದ್ದೀನಿ. ಅವ್ರು ಸರ್ ಚಾನಲ್ ನೋಡಿ, ನಿಮಗೆ ಸರ್ ಕಾಂಟ್ಯಾಕ್ಟ್ ಮಾಡೋಕೆ ಆಗಲ್ಲ ಅಂದರೂ ಕೂಡ ಬರೀ ಸರ್ ಚಾನಲ್ ನೋಡಿದ್ರೇ ಗೊತ್ತಾಗುತ್ತೆ. ಪ್ರತಿಯೊಂದು ವಿಡಿಯೋ ಮಾಡಾಕಿದ್ದಾರೆ ಸರ್. ಚಾನಲ್ ಹೆಂಗೆ ಓಪನ್ ಮಾಡಬೇಕು, ಚಾನಲ್ ಯಾವ ರೀತಿ ಸೆಟ್ಟಿಂಗ್ ಮಾಡ್ಕೋಬೇಕು, ಚಾನಲ್ ಮೇಲೆ ಯಾವ ರೀತಿ ವಿಡಿಯೋ ಹಾಕಬೇಕು, ವಿಡಿಯೋ ಕೂಡ ನಾವು ಯಾವ ರೀತಿ ಮಾಡಬೇಕು, ಪ್ರತಿಯೊಂದು ವಿಡಿಯೋ ಮಾಡಾಕಿದ್ದಾರೆ ಸರ್. ನೀವು ಅವ್ರ ವಿಡಿಯೋ ನೋಡಿ ಕೂಡ ನೀವು ಮಾಡ್ಕೋಬೋದು. ನಾನು ಫಸ್ಟು ಸರ್ಗೆ ಮೀಟ್ ಆಗಿರಲಿಲ್ಲ, ಸರ್ ಬಗ್ಗೆ ನನಗೆ ಗೊತ್ತಿರಲಿಲ್ಲ, ಅಂದರೆ ಅವ್ರ ನಂಬರ್ಸ್ ನಂಬರ್ ಕೂಡ ನನ್ನ ಹತ್ರ ಇರಲಿಲ್ಲ. ನಾನು ಫಸ್ಟ್ ಬರೀ ಅವು ವಿಡಿಯೋಗಳು ಯಾರು ಮಾಡಿ ಹಾಕ್ತಾರೋ ಆ ಥರದ ವಿಡಿಯೋಗಳು ನೋಡಿ ನೋಡಿ ಸೆಟ್ಟಿಂಗ್ ಮಾಡ್ಕೊಳ್ಳೋದು. ಫಸ್ಟು ನಾನು ಎಲ್ಲನೂ ಸೆಟ್ಟಿಂಗ್ ಮಾಡ್ಕೊಂಡಿರೋದಾಗಲಿ, ಬ್ಯಾನರ್ ಮಾಡಿರೋದಾಗಲಿ ಸರ್ ವಿಡಿಯೋಗಳು ನೋಡಿಕೊಂಡೆ ನಾನು ಮಾಡಿರೋದು. ಅದಕ್ಕೆ ಹೇಳ್ತಾ ಇದ್ದೀನಿ, ಏನೇ ಬೇಕಂದರೂ ಸರ್ಗೆ ಮೀ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಪ್ರತಿಯೊಂದು ಹೆಲ್ಪ್ ಅವ್ರ ಕಡೆಯಿಂದ ನಿಮಗೆ ಖಂಡಿತ ಸಿಕ್ಕೇ ಸಿಗುತ್ತೆ. ಓಕೆ ಫ್ರೆಂಡ್ಸ್, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಗೂಗಲ್ ಪಿನ್ ಬಂದಾಗೆ ಇನ್ನು ಮುಂದಿಂದು ಬರಲಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ಪ್ಲೀಸ್ ಇದೇ ಥರ ಯಾವಾಗಲೂ ಸಪೋರ್ಟ್ ಮಾಡಿ. ಉಲ್ಟಾ ಹಿಡ್ಕೊಂಡಿದ್ದೀನಿ. Thank you so much friends, ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ. ಮತ್ತೆ ನೆಕ್ಸ್ಟ್ ವಿಡಿಯೋದಂದು ಸಿಗ್ತೀನಿ. ನಮಸ್ಕಾರ. ಏನೋ ಹೇಳ್ಬೇಕು ಅಂದ್ಕೊಂಡೆ, ನೆನಪಿಗೆ ಬರ್ತಾ ಇಲ್ಲ. ನಾನು ನಿಮ್ಮ ಹತ್ರ ಒಂದು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ನನಗೊಂದು ಗುಟ್ಟನ್ನ ಹೇಳ್ಬಿಡಿ ಪ್ಲೀಸ್.
ಏನಪ್ಪ ಅಂತಂದರೆ ನೆನಪಿನ ಶಕ್ತಿ ಬರಬೇಕು, ನಾವು ಎಲ್ಲ ತಲೆಯಲ್ಲೇ ಉಳ್ಕೋಬೇಕಂದ್ರೆ ಏನು ಮಾಡಬೇಕು, ಯಾವುದು ಔಷಧಿ ಕುಡಿಬೇಕು ಹೇಳಿ. ಆಮೇಲೆ ಯಾವುದೋ ಒಂದು ಗಿಡ, ತೊಗರಿ ಗಿಡದ ಎಣ್ಣೆ, ಮೆಣಸಿನ ಗಿಡದ ಎಣ್ಣೆ ಹೇಳಿಬಿಟ್ಟಿರ. ಯಾಕಂದರೆ ಈ ಥರ ಕಮೆಂಟ್ ಹಾಕೊಳ್ಳೋಗಳು ಜಾಸ್ತಿ ಇದ್ದಾರೆ ಜನಗಳು. ದಯವಿಟ್ಟು ಆ ಥರ ಹೇಳ್ಬಿಟ್ಟು ನನ್ನ ಮೇಲೆ ಕಳ್ಸೋ ಐಡಿಯಾ ಎಲ್ಲ ಮಾಡಬೇಡಿ. ನೆನಪಿನ ಶಕ್ತಿ ಬರೋ ಥರ ಹೇಳಿ. ನನಗೆ ಪ್ರತಿಯೊಂದು ನೆನಪು ಇರಲ್ಲ ನನಗೆ, ಅದಕ್ಕೆ ಹೇಳ್ತಾ ಇದ್ದೀನಿ, ಪ್ಲೀಸ್ ಹೇಳ್ಬಿಡಿ. ಓಕೆ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ವ, ಹಿಂದಿನ ವಿಡಿಯೋ ನೋಡಿ, ಇದಕ್ಕೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಯ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾವಾಗಲೂ ನಿಮ್ಮ ಪ್ರೀತಿ ಹೀಗೆ ಇರಲಿ. ನಮಸ್ಕಾರ ಫ್ರೆಂಡ್ಸ್. ಎಷ್ಟು ಸತಿ ನಮಸ್ಕಾರ ಹೇಳ್ತೇನೆ ಅಂತ ಅದಕ್ಕೂ ಬೈದ್ಬಿಡ್ತಾರೆ.